ನಮಸ್ತೆ ಗೆಳೆಯರೆ. ನೋಡಿ, ಭಗವದ್ಗೀತೆಯಲ್ಲಿ ಒಂದು ಶ್ಲೋಕ ಇದೆ. ಅದೇನು ಅಂತಂದ್ರೆ, ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಂ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಹೇಳಿ. ಅಂದ್ರೆ ಭಗವಾನ್ ಶ್ರೀಕೃಷ್ಣ ಹೇಳಿರೋದು, ನನ್ನನ್ನ ಅನನ್ಯ ಭಕ್ತಿಯಿಂದ ಏನು ತುಂಬು ನಂಬಿಕೆಯಿಂದ ನನ್ನನ್ನು ನೀನು ಪ್ರಾರ್ಥಿಸಿದೆ ಅಂತಾದರೆ ನಿನ್ನ ಯೋಗಕ್ಷೇಮವನ್ನು ನಾನು ನೋಡಿಕೊಳ್ತೇನೆ ಅಂತ ಹೇಳಿ ಇದರ ಒಂದು ಅರ್ಥ. ಇದಕ್ಕೆ ಪೂರಕವಾದಂತಹ ಒಂದು ಕಥೆ ಇದು. ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ನಡೆದಿರುವಂತಹ ಕಥೆ ಅಂತ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ಒಮ್ಮೆ ಯಾವುದೋ ಕೆಲಸದ ನಿಮಿತ್ತ ಇನ್ನೊಂದು ಊರಿಗೆ ಹೋಗಬೇಕಾದಂತಹ ಸಂದರ್ಭದಲ್ಲಿ ರೈಲ್ವೆ ಪ್ಲಾಟ್ಫಾರ್ಮ್ಗೆ ಹೋಗ್ತಾರೆ. ಅವರ ಹತ್ರ ಇದ್ದಿದ್ದು ಒಂದು ಕಮಂಡಲ, ನೀರಿನ ಕಮಂಡಲ ಅಷ್ಟೇ, ಬೇರೆ ಏನೂ ಇರಲಿಲ್ಲ. ಅಲ್ಲಿ ರೈಲ್ವೆ ಸಿಬ್ಬಂದಿ ಏನು ಮಾಡಿದ, ನೀರಿನ ಕಮಂಡಲವನ್ನು ಕೂಡ ತೆಗೆದುಕೊಂಡು ಹೋಗಲಿಕ್ಕೆ ಅವಕಾಶ ಕೊಡಲಿಲ್ಲ. ಅದರಿಂದಾಗಿ ಅವರು ಏನು ಮಾಡ್ತಾರೆ, ಬೇರೆಯವರೆಲ್ಲ ಮೇಲೆ ಎಲ್ಲ ಕೂತ್ಕೊಂಡಿದ್ರೆ, ಕೆಲವರು ಚಾಪೆ ಹಾಸಿ ಕೂತ್ಕೊಂಡಿದ್ರೆ, ಇವರು ಬರೀ ನೆಲದ ಮೇಲೆ ಕೂತ್ಕೊಳ್ತಾರೆ. ಇವರ ಹತ್ರ ಚಪ್ಪಲಿಯೂ ಇಲ್ಲ, ಕುಡಿಲಿಕ್ಕೆ ನೀರು ಇಲ್ಲ, ತಿನ್ಲಿಕ್ಕೆ ಏನೂ ಇಲ್ಲ. ಇಂತಹ ಸಂದರ್ಭದಲ್ಲಿ ಪ್ರಯಾಣ ಪ್ರಾರಂಭ ಆಗ್ತದೆ. ಅವರ ಜೊತೆಗೆ ಒಬ್ಬ ವರ್ತಕ ಇರ್ತಾರೆ. ಅವನು ಇವರ ಅವಸ್ಥೆಯನ್ನು ನೋಡಿಬಿಟ್ಟು ಒಂಥರ ನಗುತ್ತಾನೆ, ಅಂದರೆ ಕುಚೇಷ್ಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನೋಡಿ, ನೀವೆಲ್ಲ ಈ ಥರ ಏನು ಸಾಧು ಸನ್ಯಾಸಿ ಅಂತ ಹೇಳಿಬಿಟ್ಟು ಸೋಮಾರಿತನದಿಂದ ದುಡಿಯದೆ ಈ ಥರ ಮಾಡಿ ನೋಡಿ ಎಷ್ಟು ಕಷ್ಟ. ನಾನು ಒಂದು ವರ್ತಕ, ಈ ಥರ ಬೇರೆ ಬೇರೆ ಊರಿಗೆ ಪ್ರಯಾಣ ಮಾಡಿ ನನ್ನಲ್ಲಿದ್ದಂಥ ಸಾಮಗ್ರಿಗಳನ್ನು ನಾನು ವ್ಯಾಪಾರ ಮಾಡಿ ಅದರಿಂದ ಬಂದಂಥ ದುಡ್ಡಿನಿಂದ ನನ್ನ ಜೀವನವನ್ನು ಮಾಡ್ತಾ ಇದ್ದೇನೆ. ಎಷ್ಟು ಆರಾಮಾಗಿದ್ದೇನೆ ನೋಡಿ, ಇಲ್ಲಿ ಮೇಲೆ ಕೂತ್ಕೊಂಡಿದ್ದೇನೆ, ಬೇಕಾದಷ್ಟು ನೀರಿದೆ, ತಿನ್ನಲಿಕ್ಕೆ ವಸ್ತುಗಳಿದೆ, ನಿನ್ನ ಹತ್ರ ಏನೂ ಇಲ್ಲ ಅಂತ ಹೇಳಿ ಕುಚೇಷ್ಟೆ ಮಾಡ್ತಾರೆ. ಸ್ವಾಮಿ ವಿವೇಕಾನಂದರು ಸುಮ್ಮನೆ ಇರ್ತಾರೆ. ಹಾಗೆ ಇವರಿಗೆ ಬಾಯಾರಿಕೆ ತಡೆಯೋಕ್ಕಾಗ್ತಾ ಇಲ್ಲ, ಅಷ್ಟು ಬಾಯಾರಿಕೆ ಆಗ್ತಾ ಇದೆ. ಬಟ್ ಏನು ಮಾಡೋದು, ಏನೂ ಇಲ್ಲ. ಮುಂದೆ ಯಾವ ಒಂದು ಸ್ಟೇಷನ್ನಲ್ಲಿ ಏನಾಗ್ತದೆ, ಇವನು ವರ್ತಕ ಏನು ಮಾಡ್ತಾನೆ, ಸ್ವಲ್ಪ ದುಡ್ಡು ಕೊಟ್ಟು ನೀರನ್ನ ಖರೀದಿ ಮಾಡ್ತಾನೆ, ನೀರನ್ನ ಕುಡಿತಾನೆ. ಇವರು ಮುಂದೆ ನೋಡು, ನಾನು ಉತ್ತಮವಾದಂತಹ ನೀರನ್ನ ಕುಡಿತಾ ಇದ್ದೇನೆ, ನಾನು ಉತ್ತಮವಾದಂತಹ ತಿಂಡಿಯನ್ನು ತಿಂತಾ ಇದ್ದೇನೆ, ನಿನ್ನ ಯೋಗಕ್ಕೆ ಅದು ಯಾವ ಎರಡೂ ಇಲ್ಲ ಅಂತ ಹೇಳಿಬಿಟ್ಟು ಕುಚೇಷ್ಟೆ ಮಾಡ್ತಾನೆ. ಮತ್ತೆ ಅವರು ಯಾವುದಕ್ಕೂ ಏನು ಮಾತಾಡೋದಿಲ್ಲ. ಮುಂದಿನ ನಿಲ್ದಾಣಕ್ಕೆ ಬರುವಾಗ ಒಬ್ಬ ಒಂದು ಚಾಪೆ, ಒಂದಷ್ಟು ನೀರು, ಒಂದಷ್ಟು ತಿಂಡಿ ತಿನಿಸು ಹಿಡ್ಕೊಂಡು ಓಡಿ ಬಂದು, ಗುರುಗಳೇ ಗುರುಗಳೇ ದಯವಿಟ್ಟು ಬನ್ನಿ, ಇದರ ಮೇಲೆ ಕೂತ್ಕೊಳ್ಳಿ ಅಂತ ಹೇಳಿ ಚಾಪೆ ಹಾಸಿ ವಿವೇಕಾನಂದರನ್ನು ಅದರ ಮೇಲೆ ಕೂರಿಸ್ತಾನೆ. ಅವರಿಗೆ ನೀರು ಕೊಡ್ತಾನೆ, ತಿನ್ಲಿಕ್ಕೆ ತಿಂಡಿಯನ್ನು ಕೊಡ್ತಾನೆ. ಇವರಿಗೆ ಬಹಳ ಆಶ್ಚರ್ಯ ಆಗ್ತದೆ. ಇವರು ಹೇಳ್ತಾರೆ, ಬಹುಶಃ ನಾನು ಅಲ್ಲೇ ಇರಬೇಕು, ಬೇರೆ ಯಾರಿಗೋ ತಂದಿರಬೇಕು ನೀನು, ನಿನಗೆ ಏನು ಗೊಂದಲ ಆಗಿ ನೀನು ನನಗೆ ಕೊಟ್ಟಿರಬೇಕು ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಸ್ವಾಮಿಗಳೇ, ನಿಮಗೆ ಕೊಡ್ಲಿಕ್ಕೆ ಅಂತ ತಂದದ್ದು.
ಹೌದಾ? ಮತ್ತೆ ಇಲ್ಲ, ನೀನು ಇನ್ನೊಮ್ಮೆ ಸರಿಯಾಗಿ ನೋಡು, ನಾನು ಅಲ್ಲೇ ಇರಬೇಕು. ಇಲ್ಲ ಇಲ್ಲ, ನನಗೆ ನಿನ್ನೆ ರಾತ್ರಿ ಒಂದು ಕನಸು ಬಿತ್ತು. ಕನಸಿನಲ್ಲಿ ಶ್ರೀರಾಮಚಂದ್ರ ಬಂದು ಒಬ್ಬ ಯೋಗಿ ಬಾಯಾರಿಕೆಯಿಂದ ಹಸಿವಿನಿಂದ ಬಳಲ್ತಾ ಇದ್ದಾನೆ, ಅವನಿಗೆ ಹೋಗಿ ಏನಾದರೂ ಕೊಟ್ಟು ಬಾ ಅಂತ ಹೇಳಿ ನನಗೆ ಕನಸಲ್ಲಿ ಬಂತು. ದಿಗ್ಗನೆ ಎದ್ದು ನೋಡಿದ್ರೆ ಇದು ಕನಸು. ಇದು ಕನಸಲ್ವ ಅಂತ ಹೇಳಿ ನಾನು ಮತ್ತೆ ಪುನೊಮ್ಮೆ ಮಲ್ಕೊಂಡೆ. ಮಲ್ಕೊಂಡ್ರೆ ಮತ್ತೆ ಪುನಃ ಪ್ರಭು ಶ್ರೀರಾಮಚಂದ್ರ ಕನಸಲ್ಲಿ ಬಂದು ಒಬ್ಬ ಯೋಗಿ ಮಹಾರಾಜ ಬರ್ತಾನೆ, ಅವನಿಗೆ ನೀನು ತಿಂಡಿ ಕೊಡು, ನೀರು ಕೊಡು, ಅವನಿಗೆ ಕೂತ್ಕೊಳ್ಳಿಕ್ಕೆ ಆಸನದ ವ್ಯವಸ್ಥೆ ಮಾಡಿಕೊಡು ಅಂತ ಪುನಃ ಬಂತು. ಕನಸಿನಲ್ಲಿ ಕಂಡ ಯೋಗಿಯು ನೀವು ಒಂದೇ, ಅದರಲ್ಲಿ ಬೇರೆ ಇಲ್ಲ, ಅದರಿಂದಾಗಿ ನಿಮ್ಮನ್ನೇ ಹುಡ್ಕೊಂಡು ನಾನು ಬಂದದ್ದು ಅಂತ ಹೇಳ್ತಾರೆ. ನೋಡಿ, ಇದು ಭಗವಂತ ಶ್ರೀಮದ್ ಭಗವದ್ಗೀತೆಯಲ್ಲಿ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಏನು ಹೇಳಿದ್ದಾನೆ ಅದನ್ನು ನಡೆಸಿಕೊಟ್ಟಂತಹ ರೀತಿ. ಸ್ವಾಮಿ ವಿವೇಕಾನಂದರು 1800 1900 ಈ ಇದರಲ್ಲಿ 18, 19ನೇ ಶತಮಾನದಲ್ಲಿ ಇದ್ದವರು, ನಮಗಿಂತ ಒಂದು 200-250 ವರ್ಷ ಹಿಂದೆ ಇದ್ದವರು. ನೋಡಿ, ಇನ್ನೂ ಅನೇಕ ಪುರಾಣದ ಕಥೆಗಳಲ್ಲಿ ಅಥವಾ ಬೇರೆ ಕಥೆಗಳಲ್ಲಿ ಅನೇಕ ಈ ಥರದ ಕಥೆಗಳು ನಮಗೆ ಸಿಗುತ್ತೆ. ಬಟ್ ಇದನ್ನೇ ನಾನು ಹೇಳಿದ್ದು ಯಾಕೆ ಅಂತಂದ್ರೆ, ನೋಡಿ, ಯಾವುದೇ ಒಂದು ವಿಚಾರದ ಬಗ್ಗೆ ನಮಗೆ ಪರಿಪೂರ್ಣವಾದಂತಹ ನಂಬಿಕೆ ಇರಬೇಕು. ಆ ನಂಬಿಕೆಯಲ್ಲಿ ಸ್ವಲ್ಪವೂ ನಮಗೆ ಅಪನಂಬಿಕೆ ಇರಬಾರ್ದು. ನಂಬಿಕೆ ಅಂತಂದ್ರೆ ನಂಬಿಕೆ ಅಷ್ಟೇ. ಅದು ವೈದ್ಯರಲ್ಲಿ ಹೋಗುವುದರಲ್ಲಿ ಇರ್ಬೋದು, ಅಥವಾ ನಮ್ಮ ಸಂಬಂಧದಲ್ಲಿ ಇರ್ಬೋದು, ನಮ್ಮ ಮಿತ್ರರಲ್ಲಿ ಇರ್ಬೋದು, ದೇವರಲ್ಲಿ ಇರ್ಬೋದು, ಯಾವುದರಲ್ಲೇ ಆಗಲಿ ಆ ನಂಬಿಕೆ ಅನ್ನುವಂಥದ್ದು ಅಬಾಧಿತವಾಗಿ ಪರಿಪೂರ್ಣವಾಗಿ ಇದ್ರೆ ಅದರಿಂದ ನಮಗೂ ಒಳ್ಳೆಯದು, ನಮ್ಮ ಆತ್ಮೋದ್ಧಾರವೂ ಆಗ್ತದೆ, ನಮ್ಮ ಬದುಕಿನ ಉದ್ಧಾರವೂ ಆಗ್ತದೆ ಅನ್ನುವಂಥದ್ದು ಈ ಕಥೆಯ ಒಂದು ತಾತ್ಪರ್ಯ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.